ಹಲೋ ಎವ್ರಿವನ್, 18ನೇ ಪ್ರಶ್ನೆಯನ್ನ ಗಮನಿಸಿ. ನೋಡಿ, ಚಿತ್ರದಲ್ಲಿ ಎಕ್ಸ್ ನ ಬೆಲೆ, ನೋಡಿ ಇಲ್ಲಿ ಎಕ್ಸ್ ನ ಬೆಲೆಯನ್ನ ಹೇಳ್ಬೇಕು. ನೋಡಿ ಇಲ್ಲಿ ತ್ರಿಭುಜ, ನೋಡಿ ಇಲ್ಲಿ ಎ ಬಿ ಸಿ ಅಂತ ಕೊಡ್ತೇನೆ, ಇಲ್ಲಿ ಡಿ ಇ ಅಂತ ಹೇಳ್ತೇನೆ. ಸೊ ಇಲ್ಲಿ ಎ ಬಿ ಏನಾಗಿದೆ? ಡಿ ಗೆ ಸಮಾಂತರವಾಗಿದೆ. ಸೊ ಅದೇ ರೀತಿ ಎ ಸಿ ಬಿ ತ್ರಿಭುಜ, ಡಿ ಸಿ ಇ ಗಳು ಸಮಾಂತರ, ಸೊ ಸಮರೂಪಿ ತ್ರಿಭುಜಗಳು. ಸೊ ಹಾಗಾದ್ರೆ ಇಲ್ಲಿ ಇವುಗಳ ಅನುಪಾತಗಳನ್ನ ನೋಡೋಣ. ಸೊ ಇಲ್ಲಿ ನೋಡಿ, ಎ ಬಿ ಬಾಗಿಲೆ ಡಿ ಇ ಅಲ್ವಾ, ಬರೋಬ್ಬರಿ ಬಿ ಸಿ ಬಾಗಿಲೆ ಸಿ ಡಿ ಆಗತ್ತೆ. ಸೊ ಇಲ್ಲಿ ಎ ಬಿ ಎಷ್ಟಿದೆ? 24 ಸೆಂಟಿಮೀಟರ್ ಬಾಗಿಲೆ ಡಿ ಎಷ್ಟಿದೆ? ಎಕ್ಸ್ ಬರೋಬ್ಬರಿ ಬಿ ಸಿ ಎಷ್ಟಿದೆ? 15 ಸೆಂಟಿಮೀಟರ್ ಬಾಗಿಲೆ ಡಿ ಸಿ ಎಷ್ಟಿದೆ? 40 ಸೆಂಟಿಮೀಟರ್. ಹಾಗಾದರೆ ಇಲ್ಲಿ ಎಕ್ಸ್ ಏನಾಗುತ್ತೆ? 24 ಗುಣಿಸು 40 ಬಾಗಿಲೆ 15 ಆಗತ್ತೆ. ಸೊ ಇಲ್ಲಿ ನೋಡಿ, ಐದು ಮೂರ್ಲೆ 15, ಐದು ಎಂಟ್ಲೆ 40. ಸೊ ಇಲ್ಲಿ ಮೂರು ಒಂದ್ಲೆ ಮೂರು, ಮೂರು ಎಂಟ್ಲೆ 24. ಸೊ ಇದೇನ್ ಬಂತು? ಎಂಟು ಎಂಟ್ಲೆ 64. ಸೊ ಎಕ್ಸ್ ಬರೋಬ್ಬರಿ ಎಷ್ಟಾಯ್ತು? 64 ಸೆಂಟಿಮೀಟರ್ ಆಯ್ತು. ಸೊ ಹಾಗಾದ್ರೆ 18ನೇ ಪ್ರಶ್ನೆಯ ಸರಿಯಾದ ಉತ್ತರ ಎ 64 ಸೆಂಟಿಮೀಟರ್ ಆಗಿದೆ.